Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಕೆಲವೊಂದಷ್ಟು tips ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈ tips ಕೆಲವೊಬ್ಬರಿಗೆ ಗೊತ್ತಿರುತ್ತೆ ಹಾಗೂ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ ಅಂತ ಅನ್ಕೋತೀನಿ. ಸೊ ಮೊದಲನೇದಾಗಿ, ಈಗ ನೀವು ಚಟ್ನಿ ಮಾಡಬೇಕಾದ್ರೆ, ತೆಂಗಿನಕಾಯಿ ಚಟ್ನಿ ಏನಾದರೂ ಮಾಡಬೇಕಾದ್ರೆ ಅದಕ್ಕೆ ಒಂದು ಸ್ವಲ್ಪ ಪುದೀನ ಸೊಪ್ಪನ್ನ, ಅಂದರೆ ಪುದೀನ ಎಲೆಗಳನ್ನ ಆ್ಯಡ್ ಮಾಡಿ ಚಟ್ನಿ ಮಾಡಿದ್ರೆ ಅದಕ್ಕೆ ಒಳ್ಳೆ ಟೇಸ್ಟ್ ಕೊಡುತ್ತೆ, ಹಾಗೆ ಒಳ್ಳೆ ಮತ್ತು ಒಳ್ಳೆ ಫ್ಲೇವರ್ ಕೂಡ ಕೊಡುತ್ತೆ ಅಂತ ಹೇಳ್ತಿದ್ದೀನಿ. ಮತ್ತು ನೀವು ಪುದೀನ ಸೊಪ್ಪನ್ನ ತುಂಬ ದಿನ ಸ್ಟೋರ್ ಮಾಡಿಡಬೇಕಂದ್ರೆ ಆ ಪುದೀನ ಸೊಪ್ಪನ್ನ ತೊಳಿತೀರಲ್ವ, ಆ ತೊಳೆಯೋ ನೀರೊಳಗೆ ಒಂದು ಸ್ವಲ್ಪ ಅಡುಗೆ ಸೋಡಾನ ಹಾಕಿಬಿಟ್ಟು ತೊಳೆದ್ರೆ ಆ ಪುದೀನ ಸೊಪ್ಪನ್ನ ಇನ್ನು ನಾವು ತುಂಬ ದಿನ ಇಟ್ಕೋಬೋದು, ಅಂದರೆ ಸ್ಟೋರ್ ಮಾಡಿ ಇಟ್ಕೋಬೋದು, ತುಂಬ ದಿನ ಬಳಕೆ ಬರುತ್ತೆ ಅಂತಲೇ ಹೇಳ್ತೀನಿ. ಮತ್ತು ಈಗ ಬೇಳೆಗಳು ಯಾವುದೇ ಅವರೆಕಾಯಿ ಅಥವಾ ಏನಾದರೂ ಬೇಳೆಗಳನ್ನ, ದ್ವಿದಳ ಧಾನ್ಯಗಳನ್ನ ಏನಾದರೂ ಬೇಯಿಸ್ಕೊಳ್ಳುವಾಗ ಅದನ್ನು ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ತುಂಬ ಹೊತ್ತು ತಗೊಳುತ್ತೆ, ಅಂದರೆ ತುಂಬ ಟೈಮ್ ತಗೊಳುತ್ತೆ. ಅದೇ ನೀವು ಅದು ಸ್ವಲ್ಪ ಬೆಂದು ಮೆದುವಾದಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಬೇಗ ಬೇಯುತ್ತೆ, ಓಕೆನಾ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಇನ್ನು ಆ ಬೇಳೆ ಬೇಯಬೇಕಾದ್ರೆ ಒಂದು ಚಿಟಿಕೆ ಅರಿಶಿನ ಹಾಕಿಬಿಟ್ಟು ಬೇಯಿಸಿದ್ರೆ ಇನ್ನೂ ಬೇಗ ಬೇಯುತ್ತೆ. ಈ ಥರ ಮಾಡಿದ್ರೆ ಬೇಳೆಗಳು ಬೇಗ ಬೇಯುತ್ತೆ. ಅದೇ ನೀವು ಮುಂಚೆನೇ ಉಪ್ಪು ಹಾಕ್ಬಿಟ್ರೆ ಅದು ಸ್ವಲ್ಪ ಟೈಮ್ ತಗೊಳುತ್ತೆ, ಓಕೆನಾ. ಮತ್ತು ಈಗ ನೀವು ನೀವು ಒಬ್ಬೊಬ್ಬರಲ್ಲಿ ಒಬ್ಬೊಬ್ಬರು ಮನೆಯಲ್ಲಿ ಫ್ರಿಡ್ಜ್ ಇರೋದಿಲ್ಲ, ಅವ್ರು ಅಂಥವ್ರು ಏನು ಇವಾಗ ಕೊತ್ತಂಬರಿ ಸೊಪ್ಪು ಏನಾದರೂ ತೊಗೊಬಂದಾಗ ಅದನ್ನು ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೋಬೇಕು ಅಂದರೆ ಆ ಫ್ರ ಕೊತ್ತಂಬರಿ ಸೊಪ್ಪಿಂದು ಬುಡ ಇರುತ್ತಲ್ವ, ಅದನ್ನು ಒಂದು ಲೋಟದಲ್ಲಿ ತಣ್ಣೀರಲ್ಲಿ ತಣ್ಣೀರನ್ನು ತಣ್ಣೀರಿನಲ್ಲಿ ಆ ಫ್ರ ಏನು ಆ ಕೊತ್ತಂಬರಿ ಸೊಪ್ಪನ್ನು ಇಟ್ಟರೆ ಡೈಲಿ ಇಟ್ಬಿಟ್ಟು ಆ ನೀರನ್ನ ಚೇಂಜ್ ಮಾಡ್ತಾ ಇರಬೇಕು. ಚೇಂಜ್ ಮಾಡ್ತಾಯಿದ್ರೆ ಆ ಕೊತ್ತಂಬರಿ ಸೊಪ್ಪು ಫ್ರೆಶ್ಶಾಗೇ ಇರುತ್ತೆ, ಹಾಗೆ ಸ್ವಲ್ಪ ದಿನ ಬಾಳಿಕೆ ಕೂಡ ಬರುತ್ತೆ, ಓಕೆನಾ. ಮತ್ತು ಈಗ ನೀವು ಕರ್ಬೇವಿನ ಸೊಪ್ಪನ್ನ ಏನಾದರೂ ತುಂಬ ದಿನ ಸ್ಟೋರ್ ಮಾಡಿ ಇಡಬೇಕು ಅಂತ ಅಂದರೆ ಆ ಕರ್ಬೇವಿನ ಸೊಪ್ಪನ್ನ ನೆರಳಲ್ಲೇ ಒಣಗಿಸ್ಬಿಟ್ಟು ಅದನ್ನು ಗಾಳಿ ಆಡದೇ ಇರೋ ಏರ್ ಟೈಟ್ ಕಂಟೈನರ್ನಲ್ಲಿ ಆ ಕರ್ಬೇವಿನ ಸೊಪ್ಪನ್ನ, ಅಂದರೆ ನೆರಳಲ್ಲೇ ಒಣಗಿಸಿರ್ತೀರಲ್ಲ ಆ ಕರ್ಬೇವಿನ ಸೊಪ್ಪನ್ನ ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಟರೆ ಈಗ ನೀವು ಏನಾದರೂ ಹಸಿ ಕರ್ಬೇವಿನ ಸೊಪ್ಪು ಸಿಗದೇ ಇರೋ ಟೈಮಲ್ಲಿ ಆ ಕರ್ಬೇವಿನ ಒಣಗಿರೋ ಕರ್ಬೇವಿನ ಸೊಪ್ಪನ್ನ ಯೂಸ್ ಮಾಡ್ಕೋಬೋದು, ಓಕೆನಾ. ಮತ್ತು ಈಗ ನೀವು ಏನಾದರೂ ಹಣ್ಣುಗಳದ್ದು ರಸಾಯನ ಮಾಡ್ತಿರ್ತೀರಾ ಅಂತ ಅಂದ್ಕೊಳ್ಳಿ, ಆ ರಸಾಯನಕ್ಕೆ ಒಂದು ಕಪ್ಪಷ್ಟು ನೀವು ನಿಂಬೆ ಹಣ್ಣಿಂದು ಪಾಕನ ಆ್ಯಡ್ ಮಾಡಿದ್ರೆ ಅದಕ್ಕೆ ಒಳ್ಳೆ ಟೇಸ್ಟ್ ಕೊಡುತ್ತೆ, ಮತ್ತು ಆ ಹಣ್ಣಿನ ರಸಾಯನಗಳು ಸ್ವಲ್ಪ ದಿನ ಸ್ಟೋರ್ ಕೂಡ ಮಾಡ್ಕೋಬೋದು, ಓಕೆನಾ. ಮತ್ತು ಈಗ ನೀವು ಕೊತ್ತಂಬರಿ ಪುಡಿ ಅಥವಾ ಏನಾದರೂ ಮಸಾಲೆ ಪುಡಿಗಳನ್ನ ನೀವು ಸ್ವಲ್ಪ ದಿನ ಸ್ಟೋರ್ ಮಾಡಿಟ್ಕೋಬೇಕು ಅಂತಂದರೆ ಅದಕ್ಕೆ ಒಂದು ಸ್ವಲ್ಪ ಇಂಗಿಂದು ಇಂಗಿನ ತುಂಡು ಬರುತ್ತಲ್ವ, ಅದನ್ನು ಆ್ಯಡ್ ಮಾಡಿ ಇಟ್ಕ ಅದರೊಳಗೆ ಆ ಪುಡಿಯೊಳಗೆ ಹಾಕಿಟ್ಟರೆ ಸ್ವಲ್ಪ ಅಂದರೆ ನೀವು ಸ್ವಲ್ಪ ದಿನ ಎಷ್ಟು ದಿನ ಆದರೂ ಸ್ವಲ್ಪ ಕೆಡೋದಿಲ್ಲ, ಅಂದರೆ ಸ್ವಲ್ಪ ದಿನ ಅಲ್ಲ ತುಂಬ ದಿನಗಳವರೆಗೂ ಬರುತ್ತೆ, ಅದು ಕೆಡೋದಿಲ್ಲ ಆ ಪುಡಿಗಳು, ಓಕೆನಾ. ಮಸಾಲೆ ಪುಡಿ ಅಥವಾ ಏನಾದರೂ ಕೊತ್ತಂಬರಿ ಪುಡಿ ಆ ಥರದ್ದು. ಮತ್ತು ಈಗ ನೀವು ಏಲಕ್ಕಿ ಕಾಳುಗಳನ್ನ ಹಾಗೇನೆ ಕುಟ್ಬಿಟ್ಟು ಅಥವಾ ಹಾಗೇನೆ ಏನಾದರೂ ಮಿಕ್ಸರಲ್ಲಿ ಹಾಕ್ಕೊಂಡ್ರೆ ಕ್ಲೀನಾಗಿ ನುಣ್ಣಗಾಗೋದಿಲ್ಲ, ಅಂದರೆ ತರಿ ತರಿ ಆಗೋದಿಲ್ಲ. ಅದೇ ನೀವು ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡಿಬಿಟ್ಟು ಆ ಏಲಕ್ಕಿ ಕಾಳನ್ನ ಮಿಕ್ಸರಲ್ಲಿ ಹಾಕ್ಕೊಂಡ್ರೆ ಏಲಕ್ಕಿ ಚೆನ್ನಾಗಿ ಪುಡಿ ಆಗುತ್ತೆ. ಓಕೆ, ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಮತ್ತು ಈಗ ನೀವು ಅಕ್ಕಿ ತೊಳೆದ ನೀರನ್ನು ಚೆಲ್ಲೋದಕ್ಕಿಂತ ಬೇಳೆ ಬೇಯಿಸೋದಕ್ಕೆ ಯೂಸ್ ಮಾಡಿಕೊಂಡ್ರೆ ಬೇಳೆ ತುಂಬ ಬೇಗನೆ ಬೇಯುತ್ತೆ ಅಕ್ಕಿ ತೊಳೆದ ನೀರಲ್ಲಿ. ಓಕೆನಾ? ಮತ್ತು ಈಗ ಯಾವುದೇ ಮತ್ತು ಈಗ ನೀವು ಗೋಧಿ ಗೋಧಿನ ಸ್ಟೋರ್ ಮಾಡಿಡಬೇಕಾದ್ರೆ ಒಂದು ಹಿಡಿಯಷ್ಟು ಉಪ್ಪು, ಸ್ಟೋರ್ ಮಾಡಿಡೋ ಕಂಟೈನರಲ್ಲಿ ಒಂದು ಹಿಡಿಯುವಷ್ಟು ಉಪ್ಪು ಮತ್ತು ಕರಿಬೇವಿನ ಎಲೆಗಳನ್ನು ಹಾಕಿಟ್ಟರೆ ಗೋಧಿನ ತುಂಬ ದಿನ ಗೋ ಗೋಧಿಗಳನ್ನ ತುಂಬ ದಿನ ಸ್ಟೋರ್ ಮಾಡಿಡ್ಬೋದು. ಅದಕ್ಕೆ ಹುಳ ಆಗಲಿ ಏನೋ ಆ ಥರ ಬೀಳೋದಿಲ್ಲ, ತುಂಬ ದಿನ ಸ್ಟೋರ್ ಮಾಡಿಡ್ಬೋದು. ಓಕೆನಾ? ಸೊ ಇದಾಗಿತ್ತು ಇವತ್ತಿನ kitchen tips. ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೋತಿದ್ದೀರಾ ನೋಡಿ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಚಿಕ್ಕ ಲೈಕ್ನ ಕೊಟ್ಟು ಸಪೋರ್ಟ್ ಮಾಡಿ. ಸೊ ಸಿಗೋಣ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋನಲ್ಲಿ. ಅಲ್ಲಿವರೆಗೂ take care, bye bye, see you.